ದೀಪಕ್ ಚಿಂಚೋರೆ ಸಮಾಜದ ಪೇನ್ ಕಿಲ್ಲರ್ ರಾಜಕಾರಣಿ, ಕಾಂಗ್ರೆಸ್ ನಾಯಕ ತವನಪ್ಪ ಅಷ್ಟಗಿ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ದೇಶದಲ್ಲಿನ ಪ್ರತಿಯೋರ್ವ ರಾಜಕಾರಣಿ, ಉದ್ಯಮಿಗಳು, ಶ್ರೀಮಂತರು ಸಮಾಜದ ಪೇನ್ ಕಿಲ್ಲರ್ ಅಂದರೆ ನೋವು ನಿವಾರಕರಾಗಿ ಕೆಲಸ ಮಾಡಿದರೆ ಮಾತ್ರ ಮಹಾತ್ಮ ಗಾಂಧೀಜಿ ಕಂಡ ರಾಮರಾಜ್ಯದ ಕನಸು ನನಸಾಗುತ್ತದೆ. ಈ ನಿಟ್ಟಿನಲ್ಲಿ ಸಾಮಾಜಿಕ ಹೋರಾಟಗಾರ ಹಾಗೂ ಕಾಂಗ್ರೆಸ್ನ ಹಿರಿಯ ನಾಯಕ, 74 ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ದೀಪಕ್ ಚಿಂಚೋರೆ ಮಾದರಿಯಾಗಿದ್ದಾರೆ ಎಂದು ಗಡಿನಾಡು ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಮತ್ತು ಮುಖಂಡ ತವನಪ್ಪ ಅಷ್ಟಗಿ ಹೇಳಿದರು. ನಗರದ ಆಲೂರು ವೆಂಕಟರಾವ್ ಭವನದಲ್ಲಿ ದೀಪಕ್ ಚಿಂಚೋರೆ ಜನ್ಮದಿನದ ಅಂಗವಾಗಿ ಅವರ ಅಭಿಮಾನಿ ಮತ್ತು ಗೆಳೆಯರ ಬಳಗ ಹಮ್ಮಿಕೊಂಡಿದ್ದ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಅಷ್ಟಗಿ ಮಾತನಾಡಿದರು. ಸಮಾಜದಲ್ಲಿನ ಕೆಲವೇ ಕೆಲ ಜನರ ಪೈಕಿ ಸಮಾಜದ ನೋವು ನಿವಾರಕರಾಗಿ ದೀಪಕ್ ಕೆಲಸ ಮಾಡುತ್ತಿದ್ದಾರೆ. ತಮ್ಮ ಬೆವರಿನ ಹಣವನ್ನು ಸಮಾಜಕ್ಕಾಗಿ ವಿನಿಯೋಗಿಸುತ್ತಿದ್ದಾರೆ. ರಾಜಕಾರಣದಲ್ಲಿ ರಾಜಕೀಯ ವ್ಯಕ್ತಿಗಳಿಗೆ ಅಥವಾ ಹಿತೈಷಿ ಬಳಗ ಬುದ್ಧಿವಂತಿಕೆಯೇ ಪ್ರಬಲ ಅಸ್ತ್ರವಾಗಿರುತ್ತದೆ. ಹೊಗಳು ಭಟ್ಟರು ಅಥವಾ ಹಿತೈಷಿಗಳ ತೋರಿಕೆಯ ಪ್ರೀತಿಯಲ್ಲಿ ಮುಳುಗಿದರೆ ರಾಜಕಾರಣದ ರಾಜಕೀಯ ಸಮಾಪ್ತಿಯಾಗುವುದರಲ್ಲಿ ಸಂಶಯವಿಲ್ಲವೆಂದು ಅಷ್ಟಗಿ ಈ ಸಂದರ್ಭದಲ್ಲಿ ತಿಳಿಸಿದರು. ದೀಪಕ್ ಚಿಂಚೋರೆ ಮನೆ ಬಾಗಿಲಿಗೆ ಬರುವವರಿಗೆ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಸಹಾಯ ಸಹಕಾರ ಮಾಡುವ ರಾಜಕಾರಣದಲ್ಲಿ ವಿರಳ ಸರಳ ವ್ಯಕ್ತಿಯಾಗಿರುವ ದೀಪಕ್ ಚಿಂಚೋರೆಯವರಿಗೆ ಆ ದೇವರು ಇನ್ನೂ ಹೆಚ್ಚಿನ ಸಿರಿ ಸಂಪತ್ತು ಮತ್ತು ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನ ಕೊಡಲಿ. ಅಲ್ಲದೆ 2028ರಲ್ಲಿ ಶಾಸಕರಾಗಿ, ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಲಿ ಎಂದು ತವನಪ್ಪ ಅಷ್ಟಗಿ ಹಾರೈಸಿದರು. ಉಗ್ರರೊಂದಿಗೆ ಹೋರಾಡುವ ಮನಸ್ಸಿದೆ: ಮಾಜಿ ಸಚಿವ ಹಿಂಡಸಗೇರಿ. ಪ್ರಧಾನಿ ಮೋದಿ ಅವಕಾಶ ಕಲ್ಪಿಸಿದರೆ ನಾನು ಉಗ್ರರೊಂದಿಗೆ ಬಾಂಬ್ ಕಟ್ಟಿಕೊಂಡು, ಕೈಯಲ್ಲಿ ಆಧುನಿಕ ಬಂದೂಕು ಹಿಡಿದುಕೊಂಡು ಹೋರಾಡುತ್ತೇನೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾರತೀಯ ಮುಸಲ್ಮಾನರ ಹಾಗೂ ಹೋರಾಟದ ಕಾರಣ ಸಾವಿರಾರು ಮೌಲ್ವಿಗಳು ಸರ್ವಸ್ವವನ್ನು ಬಲಿದಾನ ಮಾಡಿದ್ದಾರೆ. ಇಲ್ಲಿನ ಮುಸ್ಲಿಮರು ದೇಶಭಕ್ತರು. ರಾಜಕೀಯ ಪಕ್ಷ ನಿರ್ಧಾರ ಅವರವರಿಗೆ ಬಿಟ್ಟ ವಿಷಯ ಎಂದರು. ಸುಖ ಸುಮ್ಮನೆ ಭಾರತೀಯ ಮುಸಲ್ಮಾನರನ್ನು ಅವಹೇಳನ ಮಾಡಲಾಗುತ್ತಿದೆ ಎಂದು ಮಾಜಿ ಸಚಿವ ಎ.ಎಂ. ಹಿಂಡಸಗೇರಿ ವಿಷಾದ ವ್ಯಕ್ತಪಡಿಸಿದರು. ದೀಪಕ್ ಚಿಂಚೋರೆ ಇತರೆ ರಾಜಕಾರಣಿಗಳಂತೆ ಅವಳಿ ನಗರದಲ್ಲಿ, ರಾಜ್ಯದಲ್ಲಿ, ಹೊರ ರಾಜ್ಯಗಳಲ್ಲಿ ಕಾಂಪ್ಲೆಕ್ಸ್, ಶೋರೂಮ್, ಫ್ಯಾಕ್ಟರಿ ಅಥವಾ ಸರ್ಕಾರಿ ಜಾಗೆಗಳನ್ನು ಅತಿಕ್ರಮಣ ಮಾಡಿಕೊಳ್ಳಲಿಲ್ಲ ಎಂದು ಹಿಂಡಸಗೇರಿ ಹೇಳಿದರು. ವಿಧಾನ ಪರಿಷತ್ ಸದಸ್ಯ ಹಾಗೂ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಸ್ಥಾನದ ಸ್ಪರ್ಧಿ ಮೋಹನ್ ಲಿಂಬಿಕಾಯಿ ಮಾತನಾಡಿ, ದೀಪಕ್ ಚಿಂಚೋರೆ ಅಂತ ಅಪರೂಪದ ರಾಜಕಾರಣಿಗಳು ಈ ದೇಶದಲ್ಲಿ ಬೆರಳೆಣಿಕೆಯಷ್ಟು ಇದ್ದಾರೆ. ತಮ್ಮ ಬೆವರಿನ ಆಸ್ತಿಯನ್ನು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಸಹಾಯ ಸಹಕಾರ ಮಾಡುತ್ತಿರುವ ಮಾದರಿ ರಾಜಕಾರಣಿ. 2028ರಲ್ಲಿ ಚಿಂಚೋರೆಯವರನ್ನು ಗೆಲ್ಲಿಸದಿದ್ದರೆ ಆ ಭಗವಂತ ಮೆಚ್ಚುವುದಿಲ್ಲ. ನರಿಬುದ್ಧಿ ಅಥವಾ ಕೋಮುವಾದ ಪಕ್ಷದ ರಾಜಕಾರಣಿಗಳನ್ನು ಅಧಿಕಾರಕ್ಕೆ ತಂದರೆ ದೇಶದಲ್ಲಿ ಅರಾಜಕತೆ, ಅಶಾಂತಿ, ಭಯದ ವಾತಾವರಣಗಳಿಂದ ಭಾರತ ನರಳುತ್ತದೆ. ಕಾರಣ ಕೇಂದ್ರದಲ್ಲಿ, ರಾಜ್ಯದಲ್ಲಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಸಾಧ್ಯವಾದಷ್ಟು ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕೆಂದರು.
2028ರಲ್ಲಿ ದೀಪಕ್ ಚಿಂಚೋರೆ ಇವರನ್ನು ಗೆಲ್ಲಿಸಿ ಸಚಿವರನ್ನಾಗಿ ಮಾಡಿದರೆ ಧಾರವಾಡ, ಹುಬ್ಬಳ್ಳಿ ಹಿಂದೆಂದೂ ಕಾಣದ ಅಭಿವೃದ್ಧಿಯಾಗುವುದರಲ್ಲಿ ಸಂಶಯ ಬೇಡ ಎಂದು ಲಿಂಬಿಕಾಯಿ ತಿಳಿಸಿದರು. ಹುಬ್ಬಳ್ಳಿ ನಗರದ ಖ್ಯಾತ ಹೃದಯ ತಜ್ಞ ಇಕ್ಬಾಲ್ ಶೇಖ್ ಆಗಮಿಸಿ ವಸುದೈವ ಕುಟುಂಬದ ವ್ಯಕ್ತಿಯಾಗಿ ಜನರ ಸೇವೆ ಮಾಡುತ್ತಿರುವ ಮತ್ತು ಶ್ರೀಕೃಷ್ಣರ ಭಗವದ್ಗೀತೆಯ ಮಾರ್ಗದಲ್ಲಿ ನಡೆಯುತ್ತಿರುವ ಅಪರೂಪದ ರಾಜಕಾರಣಿ, ಸಮಾಜ ಸೇವಕ ಚಿಂಚೋರೆ ಎಂದು ಹೇಳಿದರು. ಶುಭ ಹಾರೈಸಿ ಮಾತನಾಡಿದ ಹೆಸ್ಕಾಂ ಅಧ್ಯಕ್ಷ ಅಜ್ಜಂಪೀರ್ ಖಾದ್ರಿ ಅವರು, ದೀಪಕ್ ಚಿಂಚೋರೆಯಂಥ ವ್ಯಕ್ತಿಗಳಿಗೆ ರಾಜಕೀಯ ಉನ್ನತ ಹುದ್ದೆಗಳು ಸಿಗಬೇಕಾಗಿವೆ. ಪ್ರಾಮಾಣಿಕ ಸಮಾಜ ಸೇವೆ ಮಾಡುತ್ತಾ ದೀನದಲಿತರ ಕ್ಷೇಮಾಭಿವೃದ್ಧಿಗಾಗಿ ದುಡಿಯುತ್ತಿದ್ದಾರೆ. 2028ರಲ್ಲಿ ಇವರನ್ನು ಶಾಸಕರಾಗಿ ಗೆಲ್ಲಿಸದಿದ್ದರೆ ಪರಮಾತ್ಮ ಮೆಚ್ಚುವುದಿಲ್ಲ ಎಂದು ಮಾರ್ಮಿಕವಾಗಿ ಖಾದ್ರಿ ನುಡಿದರು. ಕೆಪಿಸಿಸಿ ಶಿಕ್ಷಕರ ಘಟಕದ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಗುರಿಕಾರ್ ಮಾತನಾಡಿ, 2028ರಲ್ಲಿ ದೀಪಕ್ ಚಿಂಚೋರೆ ಖಂಡಿತವಾಗಿಯೂ ಶಾಸಕರಾಗಿ, ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವುದರಲ್ಲಿ ಸಂಶಯ ಬೇಡ ಎಂದರು. ಶ್ರೀ ಬಸವೇಶ್ವರ್ ರೂರಲ್ ಎಜುಕೇಷನ್ ಆ್ಯಂಡ್ ಡೆವಲಪ್ಮೆಂಟ್ ಟ್ರಸ್ಟ್ನ ಚೇರ್ಮನ್ನರಾದ ಶರಣಪ್ಪ ಕೊಟಗಿ ಮಾತನಾಡಿ, ದೀಪಕ್ ಚಿಂಚೋರೆ ಇವರಿಗೆ ಶುಭ ಹಾರೈಸಿ 2028ರಲ್ಲಿ ಖಂಡಿತವಾಗಿಯೂ ಶಾಸಕರಾಗಿ ಗೆಲ್ಲುತ್ತಾರೆ ಎಂದರು. 25 ಮೇ ರವಿವಾರ 2025ರಂದು ನಡೆಯಲಿರುವ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ಮೋಹನ್ ಲಿಂಬಿಕಾಯಿ ಬಣವನ್ನು ಬಹುಮತದಿಂದ ಗೆಲ್ಲಿಸಿ ತಂದರೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಹಿಂದೆಂದೂ ಕಾಣದ ಅಭಿವೃದ್ಧಿಯನ್ನು ಮಾಡುತ್ತೇವೆ. ಕನ್ನಡ ನಾಡು ನುಡಿಗಾಗಿ, ಕನ್ನಡ ಜಲ ಸಂರಕ್ಷಣೆಗಾಗಿ ಹಗಲಿರುಳು ಶ್ರಮಿಸುತ್ತೇವೆ ಎಂದು ಕೊಟಗಿ ತಿಳಿಸಿದರು. ಸಸಿಗೆ ನೀರೆರೆಯುವ ಮೂಲಕ ಜನ್ಮದಿನ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ಅನೇಕರು ಈ ಸಂದರ್ಭದಲ್ಲಿ ರಕ್ತದಾನ ಮಾಡಿ ಸಾಮಾಜಿಕ ಕಳಕಳಿ ಮೆರೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ದೀಪಕ್ ಚಿಂಚೋರೆ, ಕಾರ್ಯಕರ್ತರೇ ನನಗೆ ಸರ್ವಸ್ವ, ಕಾರ್ಯಕರ್ತರ ಆರ್ಥಿಕ ಬೆಳವಣಿಗೆ ನನ್ನ ಜೀವನದ ಗುರಿಯಾಗಿದೆ ಎಂದರು. ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷರಾದ ಇಸ್ಮಾಯಿಲ್ ಟಮಾಟ್ಗಾರ್, ಮಾಜಿ ಮಹಾಪೌರರಾದ ದಾನಪ್ಪ ಕಬ್ಬೇರ್, ಅಭಿಮಾನಿ ಬಳಗದ ಅಧ್ಯಕ್ಷರಾದ ಮೆಹಬೂಬ್ ಖಾನ್ ಪಠಾಣ್, ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ನಾಗರಾಜ್ ಗುರಿಕಾರ್, ಗೌರವ ಅಧ್ಯಕ್ಷರಾದ ಆನಂದ್ ಮೂಷಣ್ಣವರ್, ಸ್ವಾಗತ ಸಮಿತಿಯ ಉಪಾಧ್ಯಕ್ಷ ಆನಂದ್ ಜಾಧವ್, ಮಹಾನಗರ ಪಾಲಿಕೆ ಸದಸ್ಯರಾದ ಕವಿತಾ ಕಬ್ಬೇರ್, ಇಮ್ರಾನ್ ಎಲಿಗಾರ್, ಮುಖಂಡ ವೆಂಕಟೇಶ್ ಸದ್ಬಾಲ್, ಹುಡಾ ಸದಸ್ಯ ಮಂಜುನಾಥ್ ಭೋವಿ, ಶಕೀಲ್ ಕುಳಗೇರಿ, ಯಾಮಾ ರಿಚಾರ್ಡ್, ಮುತ್ತು ಬೆಳ್ಳಕ್ಕಿ, ಗ್ಯಾರಂಟಿ ಅಧ್ಯಕ್ಷ ಗೀತಾ ಥಾಂಶಿ, ಸ್ವಾತಿ ಮಾಳ್ಗಿ, ರಜಿಯಾ ಬೇಗಂ ಸಂಗೊಳ್ಳಿ, ಗೀತಾ ಗುತ್ತೆ ಸೇರಿದಂತೆ ನೂರಾರು ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ಯುವ ಮುಖಂಡ ಆನಂದ್ ಜಾಧವ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ಆನಂದ್ ಮೂಷಣ್ಣವರ್ ಸ್ವಾಗತಿಸಿ ಪರಿಚಯಿಸಿದರು. ಹಾಗಾದರೆ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ನೇರವಾಗಿ ನಮ್ಮ All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನಲ್ ನೇರವಾಗಿ ಅಲ್ಲಿಗೆ ಕರೆದುಕೊಂಡು ಹೋಗ್ತಾ ಇದ್ದೀವಿ, ಆಲೂರು ವೆಂಕಟರಾವ್ ಭವನಕ್ಕೆ. ನೋಡೋಣ ಯಾರ ಏನೇನು ನಡೀತಾ ಇದೆ ಅಲ್ಲಿ, ಯಾರ್ಯಾರು ಸನ್ಮಾನ ಸ್ವೀಕರಿಸ್ತಾ ಇದ್ದಾರೆ, ಯಾರ್ಯಾರು ಯಾರ್ಯಾರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಅನ್ನೋದನ್ನು, ಯಾರ್ಯಾರು ಏನೇನು ಮಾತನಾಡಿದ್ರು ಅನ್ನೋದು ಕೂಡ ಮುಖ್ಯ. ಅದನ್ನು ನೇರವಾಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀವಿ. ಸದಾ ಲಿಂಕ್ನಲ್ಲಿರಿ, ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ನಮ್ಮ ಜೊತೆ ಸದಾ ನೀವು ಇರಿ. All India Social Media Union public channel, ನಾನು ಗುರುರಾಜ್.
ನಾವು ವೇದಿಕೆ ಮೇಲೆ ಇದ್ದಂಥ ಗುರುಗಳಾದರಲ್ಲಿ ಅಜೀಂ ಪೀರ ಅವ್ರಿಗೆ ಕೇಳ್ಕೊಳ್ತೀವಿ, ಅವ್ರಿಗೆ ತಮ್ಮ ಅಮೂಲ್ಯವಾದ ಆಶೀರ್ವಾದ ಮಾಡಿ ಮುಂಬರುವ ಚುನಾವಣೆಯಲ್ಲಿ ಅವ್ರಿಗೆ ಈ ಭಾಗದ ಒಳ್ಳೆಯ ಒಂದು ಸ್ಥಾನಮಾನ ಕೊಡಿಸಲಿ ಅಂತ ಸಹ ನಾನು ಅವರಿಗೆ ವಿನಯಪೂರ್ವಕ ಕೇಳ್ಕೊಳ್ತೇನೆ. ಸ್ನೇಹಿತರೆ, ಅನೇಕ ಸಲ ಇಂಥ ಸ್ನೇಹಿತರು ಇದೆ ನಡಿಬೇಕು. ಯಾಕಂದ್ರೆ ಕೂಡಿದ್ರೆ ಏನಾರ ಏನೋ ಒಂದು ಮಾತುಕತೆ ಆಗ್ತದೆ ಅಥವಾ ಸ್ನೇಹ ಬೆಳೀತದೆ, दोस्ती बढ़ती है। इसलिए ನಾನು तुम जियो 1000 बरस, हर बरस के दिन हो 50,000, कंप्यूटर भी काम नहीं करता। 200 साल पहले बोला हमने, तुम जियो 1000 बरस, हर बरस के दिन हो 50,000। इसलिए ಈ ಮಾತನ್ನು ಹೇಳಿ ಮತ್ತೊಂದು ಸರ್ತಿ ತಮ್ಮೆಲ್ಲರಿಗೆ ಇಲ್ಲಿ ದೇವರು ಒಳ್ಳೇದು ಮಾಡಲಿ. ಈಗ ಈ ಕಡೆ ನಮ್ಮ ದೇಶದಲ್ಲಿ ವಾತಾವರಣ ತಾವು ನೋಡ್ತಾ ಇದ್ದೀರಿ. ಈ 10-12 ವರ್ಷದಲ್ಲಿ ಎಂತ ರಾಜಕೀಯ ನಡೆದದ, ಬೌಂಡ್ರಿ ಮೇಲೆ ಹೋಗಿ ನಮ್ಮ ದೇಶದ 15-20 ನಿಮಿಷದಲ್ಲಿ ನಾಶ ಮಾಡಿ ಬಂದಿದ್ರು ಸಹಿತ ಇವ್ರಿಗೆ ಹೊಟ್ಟೆ ಕಡಿತೆ, ಅವ್ರ ಬಗ್ಗೆ ಗೀಳು ಮಾತಾಡ್ತಾರೆ. ನಾನು ಈ ಸಂದರ್ಭದಲ್ಲಿ ಅದು ಖಂಡಿಸ್ತೇನೆ, ಅದು ಮಾಡಬಾರ್ದು. ಇಂಥ ದೇಶದ ಪ್ರೇಮಿ ಇದ್ದವರು ನಾವು ದೇಶದ ಬಗ್ಗೆ ಮೊದಲು ವಿಚಾರ ಮಾಡಬೇಕು, ದೇಶ ಬೆಳಿಬೇಕು. ದೇಶದಲ್ಲಿ 145 ಕೋಟಿ ಜನರಿದ್ದಾರೆ, ನಾವು ಎಲ್ಲರೂ ಭಾರತೀಯರು. ಅನೇಕ ಅನೇಕ ಜಾತಿ, ಅನೇಕ ಅನೇಕ ಧರ್ಮ, ಅನೇಕ ಅನೇಕ ರಂಗ ರೂಪ ಇದ್ರ ಸಹಿತ ನಾವು ಎಲ್ಲರೂ ಕಾಶ್ಮೀರದಿಂದ ಕನ್ಯಾಕುಮಾರಿ, ಕಾರವಾರದಿಂದ ಕಲ್ಕತ್ತಾವರೆಗೆ ನಾವು ಆತ್ಮೀಯ ಬಂಧುಗಳು, ಸ್ನೇಹಿತರು, ಎಲ್ಲರೂ ಭಾರತೀಯರು. ನಾವು ದೇಶ ಪ್ರೇಮ ಅವ್ರಿಗೆ ಇಲ್ಲ, ಅವ್ರಿಗಿಂತ ಜಾಸ್ತಿ ನಮ್ಗೆ ದೇಶ ಪ್ರೇಮ ಇದೆ ಅಂತ ಸಹ ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ. ಒಂದ ಅವಕಾಶ ಕೊಟ್ರೆ ನಾವು ಬೌಂಡ್ರಿ ಮೇಲೆ ಹೋಗಿ ನಮ್ಮ ಜೀವನವನ್ನು ಕೊಡ್ಲಿಕ್ಕೆ ಸಹಿತ ನಾವು ತಯಾರಿದ್ದೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ. ಇವ್ರು ಹೋಗೋರಿಲ್ಲ, ಬಿಡೋರಿಲ್ಲ, ಸ್ವಾತಂತ್ರ್ಯ ಹೋರಾಟದಲ್ಲಿ ಏನು ಮಾಡಿಲ್ಲ, ಬಿಟ್ಟಿಲ್ಲ. ನಮ್ಗೆ ದೇಶಭಕ್ತಿ ಬಗ್ಗೆ ಬಹಳ ಕಳಿಸ್ತಾರೆ ಇವರು. ಅದಕ್ಕೋಸ್ಕರ ನಮ್ಮ ಆದ್ಯ ಕರ್ತವ್ಯ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟದ್ದು ಯಾವ್ದಾರ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ. ಪೂಜ್ಯ ಮಹಾತ್ಮ ಗಾಂಧೀಜಿಯವರು ತಮ್ಮ ಜೀವನವನ್ನು ಕೊಟ್ಟರು, ಶ್ರೀಮತಿ ಇಂದಿರಾ ಗಾಂಧಿ ಅವರು ಜೀವನ ಕೊಟ್ಟರು, ಪೂಜ್ಯ ಪ್ರಧಾನಿಯಾದಂತಹ ಸಂಜೀವ್ ರಾಜೀವ್ ಗಾಂಧಿ ಅವರು ಜೀವ ಕೊಟ್ಟರು. ಇವ್ರು ಯಾರು ಕೊಟ್ಟಾರೇನ? ಯಾರು ಕೊಡ್ಲಿಲ್ಲ, ಬಿಟ್ಟಿಲ್ಲ. ಬರೇ ಬರೇ ಮಾತಾಡೋದು, ಬೆಂಕಿ ಹಚ್ಚುದು, ಮುಸಲ್ಮಾನ, ಖಬರಸ್ತಾನ, ಪಾಕಿಸ್ತಾನ, ಈ ಮೂರು ಮಾತು ಹೇಳಿ ಬೆಂಕಿ ಹಚ್ಚಿ ಹೋಗ್ಬಿಡ್ತಾರೆ. ಅದಕ್ಕೋಸ್ಕರ ನಾವು ಜಾಗೃತಿ ವಹಿಸಬೇಕು. ಕಾಂಗ್ರೆಸ್ ಬಂಧುಗಳು, ಈ ದೇಶದ ಪ್ರೇಮ, ದೇಶದ ಐಕ್ಯತೆ, ದೇಶದ ಸಮಗ್ರತೆ ಸಲುವಾಗಿ ನಾವು ಒಂದಾಗಿ ಹೋರಾಟ ಮಾಡಬೇಕಂತ ಸಹ ಈ ಸಂದರ್ಭದಲ್ಲಿ ಹೇಳಿ, ಸ್ವಲ್ಪ ರಾಜಕೀಯವಾಗಿ ನಾವು ಮಾತಾಡಿದ್ವಿ, ಯಾಕಂದ್ರೆ ರಾಜಕೀಯ ಮಂದಿ ನಾವು. ವೇದಿಕೆ ಮೇಲೆ ಇದ್ದಂತ ನನ್ನ ಆತ್ಮೀಯ ಸ್ನೇಹಿತರಾದಂಥ ಚುಂಚೂರು ಅವರು ಇವತ್ತು ಹುಟ್ಟುಹಬ್ಬವನ್ನು ನಾವು ಎಲ್ಲರೂ ಬಹಳ ಸಂತೋಷ ಆನಂದದಿಂದ ಆಚರಿಸ್ತಾ ಇದ್ದೀವಿ. ಪುನಃ ಮತ್ತೆ ಕೇಳ್ಕೊಳ್ತೇನೆ, ದೇವರು ಅವರು ಇನ್ನೂ ಆಯುಷ್ಯ ಆರೋಗ್ಯ ಕೊಳ್ಳಿ ಅಂತ ಹಾರೈಸಿ, ನನಗೆ ಇನ್ನೂ ಒಂದು ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ಇದ್ದದ್ದಕ್ಕೆ ವೇದಿಕೆ ಮೇಲೆ ಇದ್ದಂಥ ಎಲ್ಲರದ ಅಪ್ಪಣಿ, ತಮ್ಮ ಎಲ್ಲರದ್ದು ಅಪ್ಪಣಿ.
ಇದರ ಜೊತೆಗೆ ನನಗೆ ರಾಜಕೀಯವಾಗಿ ಇವತ್ತ ಧರ್ಮ್ ಸಿಂಗ್ ಸಾಹೇಬ್ರು ಇರ್ಬೋದು, ಖರ್ಗೆ ಅವರು ಇರ್ಬೋದು, ಎಚ್ ಕೆ ಪಾಟೀಲ್ ಇರ್ಬೋದು, ಹಿಂಡಸ್ಗೇರಿ ಸಾಹೇಬ್ರ, ಈಗ ಅನೇಕ ಇವತ್ತ ನಾಯಕರು ಇವತ್ತು ನಮ್ಗೆ ಏನಾದ್ರು ಇವತ್ತ ಪರಿಚಯ ಆಗೋದಕ್ಕೆ ಕಾರಣೀಭೂತರು ಸನ್ಮಾನ್ಯ ಇವತ್ತ ದೀಪಕ್ ಚಿಂಚೋರೆ ಅವರು. ನಮಗ್ ಪ್ರಪ್ರಥಮವಾಗಿ ಇವತ್ತ ಬೆಂಗಳೂರು, ದಿಲ್ಲಿ ಸಹಿತ 1997ರೊಳಗ ಪ್ರಥಮವಾಗಿ ನನಗೆ ದಿಲ್ಲಿ ಇವತ್ತು ತೋರಿಸ್ತಾವ್ರು ಅಂತಂದ್ರೆ ಸನ್ಮಾನ್ಯ ದೀಪಕ್ ಚಿಂಚೋರೆ ಅವರು. ಯಾಕಂದ್ರೆ ಹೀಗೆ ಹೇಳ್ಕೊಂತ ಹೊಂಟ್ರೆ ಸುಮಾರು 40-45 ವರ್ಷದೊಳಗ ಅವರ ಮಾರ್ಗದರ್ಶನ ರಾಜಕೀಯವಾಗಿರ್ಬೋದು, ಔದ್ಯೋಗಿಕವಾಗಿರ್ಬೋದು, ಇನ್ನಿತರ ಯಾವುದೇ ಇವತ್ತ ವ್ಯವಹಾರಗಳಿರ್ಬೋದು, ಎಲ್ಲದರಲ್ಲಿ ಇವತ್ತ ಮಾರ್ಗದರ್ಶನವನ್ನ ಮಾಡ್ತಾ ಇವತ್ತ ನಮ್ಮನ್ನ ಅಷ್ಟ ಅಂತಲ್ಲ, ತಮ್ಮ ಜೊತೆಗಿದ್ದಂತವ್ರು ಇವತ್ತ ಅಣ್ಣತಮ್ಮರನ್ನ ಇವತ್ತು ಅವರು ರಾಜಕೀಯವಾಗಿ ಬೆಳೆಸುವಂತ ಕೆಲಸವನ್ನ ಸನ್ಮಾನ್ಯ ದೀಪಕ್ ಚಿಂಚೋರೆ ಅವರ ಮಾಡ್ತಾ ಬಂದಿದಾರ. ಅಂತವ್ರು ಈಗ MLA ಆಗ್ಬೇಕು ನಮ್ಗೆ. ಯಾಕಂದ್ರ ನಾ ಅವಾಗಿಂದ ನೋಡ್ತೇನೆ, ಅವ್ರೇನ್ ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಟು ಕಿಶೆದಾಗ ರೊಕ್ಕ ಇಟ್ಕೊಂಡ್ ಇದು ಮಾಡೋದಿಲ್ಲ. ಅವ್ರ ಕೈಯಾಗ ಇವತ್ತು ನೀವು ಸಂಜೆ ಮುಂದೆ 1 ಲಕ್ಷ ಕೊಡ್ರಿ, ಮುಂಜಾನೆ ಎದ್ದು ಯಾರ ತ್ರಾಸ ಐತೆ ಅಂತ ಬಂದು ಬಡ ಬಡ ಹಂಚಿ ಮತ್ತೆ 9 ಗಂಟೆ ಖಾಲಿನಾಗಿರ್ತಾವ. ಅಂದ್ರ ಈ ಟೈಪ್ ವ್ಯಕ್ತಿತ್ವ ಇದ್ದಂತವ್ರು ಬರೇ ಹಣ ಅಂತ ಅಷ್ಟೇ ಅಲ್ಲ, ಅಧಿಕಾರ ಬಂದ್ರು ಸಹಿತ ಎಲ್ಲರಿಗೂ ಇವತ್ತ ಅಧಿಕಾರದ, ಈಗೇನ್ ಅಧಿಕಾರ ಇಲ್ಲದೆ ಇವತ್ತ ಏನು ಸಹಾಯ ಸಹಕಾರಗಳನ್ನ ಇವತ್ತ ಬಡವರಿಗೆ ಏನು ಮಾಡ್ತಾರ, ಅಧಿಕಾರ ಬಂದ್ರೆ ಇವತ್ತ ನನಗನ್ಸಿದ ಮಟ್ಟಿಗೆ ಅವರು ಇವತ್ತು ನೂರಾರು ವರ್ಷ ಇವತ್ತ ಜನರು ಇವತ್ತು ನೆನೆಸುವಂತ ಕೆಲಸವನ್ನು ಇವತ್ತು ಅವ್ರು ಮಾಡ್ತಾರೆ. ಯಾಕಂದ್ರೆ ಬಡತನ ರೇಖೆಗಿಂತ ಕೆಳಗಿದ್ದಂತವ್ರಿಗೆ, ಅದರಲ್ಲಿ ವಿಶೇಷವಾಗಿ ಬಡವರಿಗೆ ಇವತ್ತು ಬಹಳ ಅಂದ್ರೆ ಬಹಳ ಅವರು ಸಹಾಯ ಮಾಡ್ತಾರೆ. ಮತ್ತು ಅವ್ರ ಹಂತಕ್ಕೆ ಜಾತೀಯತೆ ಎಂದೂ ಇಲ್ಲ. ಆ ಧರ್ಮ ಅವ್ರದ್ದು ಏನಾದ್ರು ಕೆಲಸ ಇದ್ರ ಅಧಿಕಾರ ಇರ್ಲಿ ಇರದೇ ಇರ್ಲಿ, ಅಧಿಕಾರ ಇಲ್ಲ ಅಂದ್ರೂ ಸಹಿತ ಬಹಳ ಅಂದ್ರೆ ಬಹಳ ದಾರ್ಸಿತನ ಒಟ್ಟವ್ರು. ಆ ದಾರ್ಸಿತನದಿಂದ ಇವತ್ತ ಬಡವರ ಕೆಲಸವನ್ನ ಇವತ್ತ ಬಡವರ ಸೇವೆಯನ್ನು ಇವತ್ತು ಅವರು ಮಾಡೇ ಮಾಡ್ತಾರೆ. ವಿಧಾನಸೌಧದೊಳಗೆ ಇವತ್ತು ಅವರ ಧ್ವನಿಯನ್ನು ನಾವು ನೀವು ಕೇಳ್ತೀವಿ ಹಾಗೆ ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ, ನಾನು ಹೆಚ್ಚಿಗೆ ಇನ್ನೂ ಮಾತಾಡೋದಿಲ್ಲ. ಯಾಕಂದ್ರೆ ಸಂಜೆ ಸಾಹೇಬ್ರಂತ ಇವತ್ತ ಹಿರಿಯರದು ಮಾತಾಡೋರು ಅದಾರ. ಯಾಕಂದ್ರೆ ಅವ್ರ ಮಾತನ್ನ ಇವತ್ತು ನಾವು ಕೇಳಬೇಕು. ನಮ್ಮ ಮಾರ್ಗದರ್ಶಕರು ನಾವು ಸುಮಾರು ನಾವು ಸಣ್ಣವ್ರು ಇದ್ದಾಗಿಂದ ನೋಡ್ತೇವೆ. ಬಹಳ ಅಂದ್ರೆ ಬಹಳ ಚಂದ ಇವತ್ತ ಸ್ಪೀಚು, ಭಾಷಣ, ಬಸವಣ್ಣವರ ತತ್ವ ಸಿದ್ಧಾಂತಗಳನ್ನು ಏನಾದ್ರು ಕೇಳ್ಬೇಕಂದ್ರೆ ಸನ್ಮಾನ್ಯ ಸಂಧಿ ಸಾಹೇಬ್ರ ಬಾಯಿಂದ ನಾವು ಕೇಳಬೇಕು. ಅಂಥವ್ರನ್ನೆಲ್ಲ ಭಾಷಣ ಇವತ್ತ ಐತಿ ಅಂತ ಅಂದ್ಬಳಿಕ ನಾ ಜಾಸ್ತಿ ಮಾತಾಡಕ್ಕೆ ಹೋಗುವುದಿಲ್ಲ. ಇದ್ರ ಜೊತೆಗೆ ಇವತ್ತಿನ ದಿವಸ ಏನು ದೀಪಕ ಚಿಂಚೋರೆಯವರ ಗೆಳೆಯರ ಬಳಗ ಹೋದ ವರ್ಷದಿಂದ ಏನು ಹುಟ್ಟುಹಬ್ಬವನ್ನ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಮಾಡ್ತಾ ಇರ್ತ ಹುಟ್ಟುಹಬ್ಬ ಆಚರಣೆ ಮಾಡೋದು ಇದು ಕಾರ್ಯಕ್ರಮ ಇನ್ನೂ ಹೆಚ್ಚೆಚ್ಚು.
ಅಥವಾ ಮನೆಗೆ ಹೋದಾಗ ನೋಡಿದ್ರೆ ಮುಂಜಾನೆಯಿಂದ ಸಾಯಂಕಾಲದವರೆಗೆ ಜನರು ಅವ್ರ ಮನೆ ಮುಂದೆ ಎದ್ದಿರ್ತಾರೆ. ಬಹಳ ಸಂತೋಷ. ಅದಿದ್ರ ಅರ್ಥ ಜನರು ಯಾರು ನಿಜವಾದಂತಹ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ, ಯಾರು ಸಮಾಜಮುಖಿ ಕೆಲಸ ಮಾಡ್ತಾರೆ, ಯಾರು ಸಹಾಯ ಮಾಡ್ತಾರ.
ಅವರಿಗೆ ಸನ್ಮಾನ ಮಾಡ್ಬೇಕಂತ ಹೇಳಿ ಅವ್ರು ಕೇಳ್ಕೊತಾರೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಸನ್ಮಾನ್ಯ ಶಾಕೀರ್ ಸಂಜೆ ಅವರು ಮಹೇಶ್ ಶೆಟ್ಟಿ ಅವರು ಸನ್ಮಾನ ಮಾಡ್ಬೇಕಂತ ಕೇಳ್ತಾರೆ.
ಯಾವಿಷ್ಟು ದೊಡ್ಡ ಶ್ರೀಮಂತರಿರ್ಬೋದು, ದೊಡ್ಡವರು ಇರ್ಬೇಕು ಅಂತಂತಿಲ್ಲ, ಸಣ್ಣವರು ಇರಲಿ ದೊಡ್ಡವರು ಯಾರಾದ್ರೂ ಕೂಡ ಬಹಳ ಆತ್ಮೀಯತೆಯಿಂದ ಪ್ರೀತಿಯಿಂದ ಬರಮಾಡ್ಕೊಂಡು ಮಾತನಾಡ್ತಕ್ಕಂಥದ್ದು ಮತ್ತು ಅವ್ರ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದನ್ನು ನಾನು ನೋಡಿದ್ದೀನಿ. ಹುಲ್ಲಾಗು ಬೆಟ್ಟದೊಳಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ವಿಧಿ ಕಷ್ಟಗಳ ಮಳೆ ಸುರಿಯೇ, ಕಲ್ಲಾಗು ವಿಧಿ ಕಷ್ಟಗಳ ಮಳೆ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೂ ಎಲ್ಲರೂ ಒಂದಾಗು ಮಂಕುತಿಮ್ಮ ಅಂತ ಹೇಳಿದ್ದಾರೆ. ಹಂಗೆ ಎಲ್ಲರೊಳಗೂ ಒಂದಾಗಿರ್ತಕ್ಕಂಥ ಚಿಂಚೂರವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತಕ್ಕಂಥ ಭಾವನೆ ಮಾಡಿ ಮುಂದೆ ಬರ್ತಕ್ಕಂಥದ್ದು ಧ್ವನಿ ಬೇಕಲ್ಲ, ಎಲ್ಲರಲ್ಲಿ ಎಲ್ಲೆಲ್ಲಿ ಏನು ನೋವು ಅದಲ್ಲ ಅದನ್ನ ಗುರುತಿಸ್ಕೊಂಡು ಮಾಡ್ತಾರೆ. ಆಮೇಲೆ ಅವರಲ್ಲಿ ಜಾತಿ ಭೇದ ಇದನ್ನು ನೋಡಲಿಲ್ಲ, ನನ್ನ ಕರೆ ಅವ್ರು ಮರ್ತಾರನ್ನು ಗೊತ್ತಿಲ್ಲ, ಇದರಿಂದ ಏನೂ ಆಗಿದ್ದಿಲ್ಲ ಅವರು. ಆದರೆ ಆ ರಂಜಾನ್ದೊಳಗೆ ನಮ್ಮ ಮಂದಿ ಎಲ್ಲ ಉಪವಾಸ ಇರ್ತಾರೆ ಅಲ್ಲ, ಇಫ್ತಾರಿ ಪ್ರೋಗ್ರಾಮ್ ಅಂತ ಮಾಡ್ತೀರಿ. ಎಲ್ಲ ಮುಸ್ಲಿಂ ರೋಜಾ ಇದ್ದವರಿಗೆ ಇಫ್ತಾರಿ ಪ್ರೋಗ್ರಾಮ್ ಮಾಡಿದ್ರೊಳಗೆ ನಾನು ಭಾಗವಹಿಸಿದ್ದು ಮರೀಲಿಕ್ಕೆ ಆಗೋದಿಲ್ಲ. ಈಗ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸ್ತಕ್ಕಂಥ ಚುಂಚೂರಿಯವರಿಗೆ ದೇವರು ಲೇಸನೆ ಮಾಡಲಿ, ನಮ್ಮೆಲ್ಲರ ಆಶೀರ್ವಾದ ಅವ್ರಿಗೆ ಇರಲಿ ಅಂತ ಹಾರೈಸಿ ನನ್ನ ಮಾತನ್ನು.
ಜನ್ಮ ದಿವಸದ ಅಂಗವಾಗಿ ಹಮ್ಮಿಕೊಂಡಂತ ಈ ಅಭಿನಂದನಾ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಜನನಾಯಕರಾಗಿರ್ತಕ್ಕಂಥ ದೀಪಕ್ ಚಿಂಚೋರೆ ಅವರೇ, ವೇದಿಕೆಯ ಮೇಲಿರ್ತಕ್ಕಂಥ ಹೆಸ್ಕಾಂ ಅಧ್ಯಕ್ಷರಾಗಿರ್ತಕ್ಕಂಥ ಅರ್ಜುನ್ ಸದಸ್ಯರಾಗಿ ಬಹಳ ಉತ್ತಮವಾದಂಥ ಕಾರ್ಯವನ್ನ ಮಾಡುವುದರ ಮುಖಾಂತರ ಜನಸೇವೆಯನ್ನ ಅರ್ಥಪೂರ್ಣವಾಗಿ ನಿರ್ವಹಿಸಿದಂತ ಒಬ್ಬ ಜನನಾಯಕ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಇವತ್ತ ಶಾಸಕರಾಗಬೇಕು ಅಂತಕ್ಕಂಥದ್ದು ಅದು ಅವರ ಕನಸಲ್ಲ, ನಮ್ಮ ನಿಮ್ಮೆಲ್ಲರ ಕನಸಾಗಿದೆ.
ಆ ಕನಸು ನನಸಾಗಬೇಕು ಅಂದ್ರೆ ನಾವೆಲ್ಲ ಪಕ್ಷದ ಕಾರ್ಯಕರ್ತರು, ಅವರ ಅಭಿಮಾನಿಗಳು, ಅವರ ಸ್ನೇಹಿತರು ಏನಿದ್ದೀವಿ, ನಾವೆಲ್ಲ ಇಂದಿನಿಂದಲೇ ನಮ್ಮ ನಮ್ಮ ಭಾಗದಲ್ಲಿ ಸರಿಯಾದಂತ ಒಂದು ಕಾರ್ಯವನ್ನ ಮಾಡಿ ಮುಂಬರ್ತಕ್ಕಂಥ ಒಂದು ಚುನಾವಣೆಯಲ್ಲಿ ಅವರನ್ನ ಗೆಲ್ಲಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡೋಣ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ನಿಜಕ್ಕೂ ದೀಪಕ್ ಚಿಂಚೋರೆ ಅವರು ಒಬ್ಬ ಜನನಾಯಕ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದವನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ ಮತ್ತು ಈ ಸಮಾರಂಭದ ಕೇಂದ್ರ ಬಿಂದು ಆದಂತಹ ನನ್ನ ಆತ್ಮೀಯ ಮಿತ್ರರು, ನನ್ನ ಹಿತೈಷಿಗಳು, ಧಾರವಾಡದ ಅತ್ಯಂತ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಒಬ್ಬರಾದಂತಹ ದೀಪಕ್ ಚಿಂಚೋರೆ ಅವರೇ ಮತ್ತು ವೇದಿಕೆಯ ಮುಂದಿರುವಂತಹ ಎಲ್ಲ ಗಣ್ಯರೇ, ನಿಮ್ಗೆಲ್ಲರಿಗೂ ನಮಸ್ಕಾರಗಳು. ಈ ವೇದಿಕೆ ಮೇಲೆ ಬಹಳಷ್ಟು ಆಲ್ಮೋಸ್ಟ್ ಎಲ್ಲರೂ ರಾಜಕಾರಣಿಗಳೇ ಇದ್ದಾರೆ. ಹಾಗಾಗಿ ಅವರು ದೀಪಕ್ ಚಿಂಚೋರೆ ಅವರ ರಾಜಕಾರಣದ ವ್ಯಕ್ತಿತ್ವದ ಬಗ್ಗೆನೇ ಮಾತಾಡಿದ್ದಾರೆ. ಬಹುಶಃ ನಾನೇ ಒಬ್ಬ ಸಾಮಾನ್ಯ ನಾಗರಿಕ ಮತ್ತು ವೈದ್ಯಕೀಯ ವೃತ್ತಿಗೆ ಸಂಬಂಧಪಟ್ಟವನು. ಹಾಗಾಗಿ ನಾನು ಒಂದು ಎರಡು ಮಾತುಗಳನ್ನ ಅವರ ಮಾನವೀಯ ವ್ಯಕ್ತಿತ್ವದ ಬಗ್ಗೆ, ಮನುಷ್ಯದ ವ್ಯಕ್ತಿತ್ವದ ಬಗ್ಗೆ ಒಂದು ಎರಡು ಮಾತುಗಳನ್ನ ಹೇಳಲು ಇಷ್ಟಪಡ್ತೇನೆ. 25 ವರ್ಷ ಆಯ್ತು ನಾನು ಧಾರವಾಡದಲ್ಲಿ ನನ್ನ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಆವಾಗಿಂದ ನನಗೆ ಒಂದು ಅತಿ ಹತ್ತಿರದ ವ್ಯಕ್ತಿ, ನನ್ನ ಕಷ್ಟ ಸುಖಗಳಲ್ಲಿ ಜೊತೆಗೆ ಇರುವಂತ ಒಂದು ಧೈರ್ಯ ಕೊಡುವಂತ ವ್ಯಕ್ತಿ ದೀಪಕ್ ಚಿಂಚೋರೆ ಅವರು. ಅವರು ಇನ್ನೂವರೆಗೆ ನನ್ನ ರೋಗಿಯಾಗಿ ಅಂತೂ ಬಂದಿಲ್ಲ, ಯಾಕಂದ್ರೆ ದೇವರು ಅವ್ರಿಗೆ ಒಳ್ಳೆಯ ಆರೋಗ್ಯ ಕೊಟ್ಟಿದ್ದಾನೆ. ಇನ್ನು ಮುಂದೆ ಅದನ್ನು ಕೊಡ್ಲಿ ಅಂತ ನಾನು ಹಾರೈಸ್ತೇನೆ. ಅವರ ವ್ಯಕ್ತಿತ್ವದ ಬಗ್ಗೆ ನಾನು ಮೂರು ಮಾತುಗಳನ್ನ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದನೇ ಅವರ ವ್ಯಕ್ತಿತ್ವ ಅಂದ್ರೆ, ಜನ ಹೇಳ್ದಂಗೆ ಅವರು ನಂಬಿಕೆ ಇಟ್ಟಿದ್ದು ವಸುಧೈವ ಕುಟುಂಬಕಂ ಎನ್ನುವ ಬಗ್ಗೆ. ಈ ಜಗತ್ತಿನಲ್ಲಿರುವಂತಹ ಎಲ್ಲ ಮಾನವರು, ಎಲ್ಲ ಮನುಷ್ಯರು ಒಬ್ಬ ಕುಟುಂಬದ ಅವಿಭಾಜ್ಯ ಅಂತ ಹೇಳ್ತಾರೆ ಅವರು. ಅವರು ಅದಕ್ಕೋಸ್ಕರ ಅವರು ಎಲ್ಲರ ಧರ್ಮದವರನ್ನ, ಎಲ್ಲ ಸಮುದಾಯದವರನ್ನ ತನ್ನದೇ ಕುಟುಂಬದವರಂತ ತಿಳ್ಕೊಂಡ ಒಂದು ವಿರಳವಾದ ರಾಜಕಾರಣಿ. ಬಹಳ ಮಂದಿ ಇದ್ದಾರೆ, ವಿರಳವಾದ ರಾಜಕಾರಣಿ ಅಂದ್ರೆ ಒಬ್ಬ ವಸುಧೈವ ಕುಟುಂಬಕಂ ಅನ್ನುವಂಥ ಒಂದು ಪಂಕ್ತಿಯನ್ನ ಅಕ್ಷರಶಃ ಪಾಲಿಸಿರುವಂಥವ್ರು. ಎರಡನೇದಾಗಿ ಅವರ ಒಂದು ವಿಚಾರಧಾರೆ ಏನು ಅಂತ ಹೇಳಿದ್ರೆ, ನಾನು ತಿಳ್ಕೊಂಡಂಗೆ ಸರ್ವೇ ಜನ ಸುಖಿನೋ ಭವಂತಿ ಅಂತ. ನಾನಷ್ಟೇ ಸಂತೋಷದಿಂದಲ್ಲ, ಎಲ್ಲರೂ ಸಂತೋಷವಾಗಿರ್ಬೇಕು, ಎಲ್ಲರಲ್ಲೂ ಅದು ಆ ಗುಣ ಇರಬೇಕು, ಎಲ್ಲರೂ ಅದನ್ನ ಸಂತೋಷವನ್ನು ಅನುಭವಿಸಿದ ಕಷ್ಟ ಕಾರ್ಪಣ್ಯದ ಬಗ್ಗೆ ಎಲ್ಲ ಹೇಳಿದ್ದಾರೆ. ಅವರೇ ಒಂದ್ಸಲ ನನಗೆ ಹೇಳಿದ್ರು, ಡಾಕ್ಟರ್ ಅವರೇ, ಒಂದು ವೇಳೆ ನಾನು ಉದ್ಯೋಗದಲ್ಲಿ ಮುಂದುವರೆದಿದ್ರೆ ಅದಾನಿ ಅಂಬಾನಿನೂ ಆಗುವಂತ ಸಂಭಾವನೆ ನನ್ನಲ್ಲಿ ಇತ್ತು. ಬಟ್ ಅದನ್ನ ನಾನು ಎಂದೂ ಸೀರಿಯಸ್ ಆಗಿ ಹಣ ಮಾಡುವ ಉದ್ದೇಶದಿಂದ ಉದ್ಯೋಗ ಮಾಡಿಲ್ಲ. ಅದೇ ರೀತಿ ರಾಜಕಾರಣನೂ ಕೂಡ ಅವರು ದುಡ್ಡು ಮಾಡುವಂತ, ಅಧಿಕಾರ ಮಾಡುವಂತ ಉದ್ದೇಶದಿಂದ ಮಾಡಿಲ್ಲ. ಅದರಲ್ಲಿ ಅವರನ್ನು ಏನೋ ಒಂದು ಅದನ್ನ ಮನಸ್ಸು ಮಾಡಿದ್ರೆ ಬಹುಶಃ ಇವತ್ತಿನ ದಿನಗಳಲ್ಲಿ ಒಬ್ಬ ದೊಡ್ಡ ರಾಜಕಾರಣಿಯಾಗಿ ಬೆಳೀತಾ ಇದ್ರು. ಅವರ ಜೀವನದ ಉದ್ದೇಶ ನಾನು ನೋಡಿದ ಹಂಗೆ ಹೇಳ್ಬೇಕಾದ್ರೆ, ಕರ್ಮಣ್ಯೇವಾಧಿಕಾರಸ್ತೆ ನಾ ಫಲೇಶು ಕದಾಚನ. ಅದನ್ನ ನಾನು ತಿಳ್ಕೊಂಡಂಗೆ, ಅಪೇಕ್ಷೆ ಇಲ್ಲದೆ ತನ್ನ ಧರ್ಮ ಹೇಳಿದ್ದನ್ನು ನಂಬು ಮತ್ತು ಅದನ್ನ ಆಚರಿಸು. ಬಹುಶಃ ಈ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಏನೋ ಒಂದು ಮಾತು ಹೇಳಿದ್ದಾನೆ, ಆ ಮಾತು ಅವರಿಗೆ 100ಕ್ಕೆ 100 ಪ್ರತಿ ಅನ್ವಯವಾಗುತ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಯಾಕಂದ್ರೆ ಅವರು ಯಾವಾಗಲೂ ಈ ಮಾಡಿದ್ರೆ ನನಗೆ ಅನುಕೂಲ ಆಗ್ತದೆ, ಈ ಮಾಡಿದ್ರೆ ನನಗೆ ಉಪಯೋಗ ಆಗುತ್ತೆ ಅಂತ ಆ ಭಾವನೆಯಿಂದ ಎಲ್ಲೂ ಅವರು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಹೋಗಿಲ್ಲ. ನಾನು ಮಾಡೋ ಕೆಲಸ ನಾನು
2 ದಿನ ವಾರ ಮುಗಿತೈತ್ರಿ, ಸುಮ್ ಕೂಡ್ರಿ ಅಂತ. ಬಹುತೇಕ ಜನರಲ್ ಮುನೀರ ಮತ್ತು ಇವ್ರ ಮೋದಿ ಅವ್ರು ಇವ್ರಿಗೆ ಮಾತಾಡಿರ್ಬೇಕು. 2 ದಿನಕ್ಕೆ ವಾರ ಮುಗಿದು ಬಿಡ್ತದ. 2 ದಿವಸ ಆದ್ಮೇಲೆ ವಾರ ಮುಗೀತು. ನಾನು ಬ್ಯಾಡ, ಈಗ ಇನ್ನೂ ಮತ್ತೆ ಚಾಲು ಆದ್ರೆ ತ್ರಾಸ ಆಕೈತಿ, ಬೇಡ. ಜನರೊಳಗ ಮುಂಚೆ ನಮ್ಮ ಪಾರ್ಟಿ ವಿರುದ್ಧ ಭಾಳ ಮಾತಾಡ್ತಾರೆ, ವಾರದಲ್ಲಿ ದೀಪಕ್ ಅವರು ಸನ್ಮಾನ ಮಾಡ್ಕೊಂಡ್ರು ಅಂತ ಹೇಳಿ. ಆದ್ರೆ ಸನ್ಮಾನ ವಾರದಲ್ಲಿ ನಾ ಮಾಡ್ಕೊಳ್ಳೋದಿಲ್ಲ. ಎರಡನೇ ಮಾತು, ಈ ಬಿಜೆಪಿ ಅವರು ಪ್ರಚಾರ ಬಹಳ ಹಂಗಿರ್ತಾರ, ಬ್ಯಾನರ್ ಬಾಳ ಕಡೆ ಹಾಕ್ಯಾರಲ್ರಿ ಅಂತ ಬಿಜೆಪಿ ಅವರು ಒಬ್ರು ಫೋನ್ ಮಾಡಿದ್ರು ನಂಗೆ. ನಾ ಹೇಳಿದೆ, ಇವತ್ತು ಪ್ರಾಮಾಣಿಕವಾಗಿ ನಾ ಇವತ್ತು ರಾಜಕಾರಣದಾಗ ನನ್ನ ಕಾಂಗ್ರೆಸ್ ಪಕ್ಷ ಬಲಿಷ್ಠ ಆಗ್ಬೇಕನ್ನೋ ಉದ್ದೇಶದಿಂದ ಕಾರ್ಯಕರ್ತರನ್ನ ಬಲಿಷ್ಠ ಮಾಡುವಂತ, ಎಂದ ಚುನಾವಣೆ ಸೋತಲ್ಲ ಅವತ್ತ ಕಾರ್ಯಕರ್ತರನ್ನ ಬಲಿಷ್ಠ ಮಾಡಿದ್ರೆ ಮಾತ್ರ ಚುನಾವಣೆ ಗೆಲ್ಲಲಿಕ್ಕೆ ಸಾಧ್ಯ ಅಂತೇಳಿ. ಬಲಿಷ್ಠ ಅಂದ್ರೆ ಹೊಡೆದಾಡಕ್ಕಲ್ಲ, ನಮ್ಮ ಮೆಹಬೂಬ್ ಪಠಾಣ್ ಒಂದು ದುಶ್ಮನ್ ಕೊಟ್ಟಿರ್ತಾರ, ಹೊಡೆದಾಡಕ್ಕಲ್ಲ, ಆರ್ಥಿಕವಾಗಿ ಬಲಿಷ್ಠ ಮಾಡ್ಬೇಕಂತ ಹೇಳಿ ಎಲ್ಲಾ ಕಾರ್ಯಕರ್ತರಿಗೆ ಕೂಡಿ ಒಂದು ಮೀಟಿಂಗ್ ಮಾಡಿ ಅವರಿಗೆ ಕೆಲವು ಕಾರ್ಯಕರ್ತರಿಗೆ ಎಲ್ಲಾ ಲೈನ್ದಾಗ ಹಚ್ಚಿದೆ, ಎಲ್ಲರಿಗೂ ಒಂದೊಂದು ಲೈನ್ದಾಗ ಹಚ್ಚಿದೆ. ದೇವರ ಅನುಗ್ರಹ ಕೊಟ್ಟ ಎಲ್ಲರೂ ಇವತ್ತು 1 ರೂಪಾಯಿ ಖರ್ಚು ಮಾಡದೆ ನನ್ನ 40 ವರ್ಷದ ಕಾರ್ಯಕ್ರಮ ಮಾಡಿದ್ದಂತಂದ್ರೆ ಇದು ಫಸ್ಟ್ ಕಾರ್ಯಕ್ರಮ.
ಸರ್ದಾರ ಇತ್ತು. ನಾ ಏನ್ ಮಾಡಿದೆ, ಮರೆ ಸರ್ದಾರ ನಾವು ಕಾರ್ಯಕರ್ತಕ ಉಲ್ಟಾ ಸಿಸ್ಟಮ್ ಇಟ್ಟುಬಿಟ್ಟೆ. ಎಲ್ಲಾ ಇವತ್ತು ಕಾರ್ಯಕರ್ತರಿಗೆ ಹೇಳ್ತೀನಿ, ಯಾರು ಇರ್ಲಿ, ನನ್ನ ಫಾಲೋವರ್ ಇರ್ಲಿ, ಎಲ್ಲಾರು ಯಾವ್ದಾರ ಇರ್ಲಿ, ಆದ್ರೆ ನೀವು ನಿಮ್ಮ ಮನಿ ಫಸ್ಟ್ ಗಟ್ಟಿ ಮಾಡುವ ಮಟ್ಟ ನೀವು ನಾಯಕರಿಗೆ ಎಚ್ಚರಿಕೆ ಕೊಡ್ಬೇಕು. ನಾವು ಕೋಟಿಗಟ್ಟಲೆ ಆರಾಮಿದ್ದು ನೀವು I am unfit to be a leader of this constituency ಅಂತ. ನಾಮಿನೇಷನ್ ಡಾಕ್ಟರ್ ಹೇಳ್ತೀನಿ ಕೇಳ್ರಿ, ಇಲ್ಲ ನೋಡ್ರಿ ಇಲ್ಲಿ ಮಹೇಶ್ ಅಂತ ನಾಮಿನೇಷನ್ ಆಗ್ಬೇಕಾದ್ರೆ ಒಬ್ರು IAS officer nomination ಇತ್ತು, ರಿಟೈರ್ಡ್. ನನಗೆ ಫೋನ್ ಮಾಡಿದ್ರು ಅವ್ರು, IAS ಏನ್ರಿ ನಾವು ನಿಮ್ ಎಲೆಕ್ಷನ್ ಮಾಡಿಲ್ಲ ಅಂತ ಹೇಳಿ. ನೀ ಎಲೆಕ್ಷನ್ ಮಾಡಿಪ್ಪ, ಅವ 40 ವರ್ಷದಿಂದ ಕಾಂಗ್ರೆಸ್ ಎಲೆಕ್ಷನ್ ಮಾಡ್ಯಾನ, ಯಾರು ಹೇಳಿದ್ರು ನಾ ಮಾಡುಲ್ಲ ಅಂತ ಸಿದ್ದರಾಮಯ್ಯ ಒಂದೇ ಹೆಸರು ಕೊಟ್ಟು ಇವ್ರು ಮಾಡಿಸಿದ್ರು ನಾಮಿನೇಷನ್ ಮಹೇಶ್ ಉಲ್ಲಣ್ಣವ್ರಿಗೆ. ಇವತ್ತು ಹೊಸಮನಿ ಕಾರ್ಪೊರೇಟರ್ ಅವ್ನ್ ಟಿಕೆಟ್ ಕೊಡ್ಬೇಕಾದ್ರೆ ರೊಕ್ಕ ಏನಾನ್ರಿ ಅವ್ನ ಕಡೆ ಅಂತ ಕೇಳೋರು ಲೀಡರ್ಸ್. ಅಂದ್ರೆ ರೊಕ್ಕ ತೂಕ ಮಾಡಿ ಟಿಕೆಟ್ ಕೊಡುದ ಅಂತ ಕೇಳಿದ್ ನಾನು ಮೀಟಿಂಗ್ನಾಗ. ಅವ್ನ ಜವಾಬ್ದಾರಿ ಕೊಡ್ರಿ, ನಾವು ಆರಿಸ್ತರ್ತೇವೆ. ಊರಾಗಿನವ್ರೆಲ್ಲ ಹಿರಿಯರು ಮಾತಾಡಿದೆ, ಅವ್ನ್ ಕೊಡ್ರಿ ಆರಿಸ್ತವ್ರನ್ನ ಅಂತಂದ್ರೆ ತನ ಮನ ಧನದಿಂದ ಊರಾಗಿನ ಮಂದಿ ರೊಕ್ಕ ಹಾಕಿ ಆರಿಸಿದ್ರ. ನಾವು ಸ್ವಲ್ಪ ಡೂಕಿದ್ ಗಾಡಿ ಅಷ್ಟ. ಇವತ್ತು ನಾನು ಸಾಮಾನ್ಯ ಕಾರ್ಯಕರ್ತ ಬಂದ. ಇವತ್ತು ಚುನಾವಣೆ ಆದ್ಮೇಲೆ ನಾನು ಸೋತ್ ಕೂಡ ನಾ ಲೆಕ್ಕ ಹಾಕಿದೆ, ಮೂರೇ ತಗೊಂಡಿದ್ದು ಡಿಲಿಮಿಟೇಷನ್ ಆದ್ಮೇಲೆ. ಇಲ್ಲಿ ರಾಜಕೀಯ ಧೋರಣೆ ಹೇಳ್ತೇನೆ, 30,000 ಓಟ್ ಡಿಲಿಮಿಟೇಷನ್ ಆದ್ಮೇಲೆ. ಜಬ್ಬಾರ್ ಖಾನ್ ಹೊನ್ನಳ್ಳಿ ಅವ್ರು ತಗೊಂಡಿದ್ದು 27, ಇಸ್ಮಾಯಿಲ್ ಟಮಾಟಿಗಾರ್ ಅವ್ರು ತಗೊಂಡಿದ್ದು 50, ವಿನಯ್ ಕುಲಕರ್ಣಿ ಅವರು ಬಲಾಢ್ಯ ಕೋಮಿನವರು ಎರಡು ಸಲ ನಿಂತರು ಅವರು 50 ದಾಟಿಲ್ಲ. ನನಗೆ ಮಿಡ್ ನೈಟ್ ಟಿಕೆಟ್ ಕೊಟ್ಟಾರ ವಿದೌಟ್ ರಿಸೋರ್ಸ್. ನನ್ನ 6 ತಿಂಗಳು ಧಾರವಾಡ ದಿಲ್ಲಿ.